ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ. ನಮ್ಮ ಮನೆಯವರು ಶಬರಿಮಲೆಗೆ ಹೋಗಿದ್ರಲ್ವ, ಸೊ ಬಂದಿದ್ದರು ಅಲ್ಲಿಂದ. ಊರಿಗೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದಿದ್ದರು. ಹಾಗಾಗಿ ಏನೇನು ತಂದಿದ್ದಾರೆ ಅಂತ ಪೂಜೆ ಸಾಮಾನು ನೋಡಬೇಕಾಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತು ತೋರಿಸ್ತಾ ಹೋಗ್ತೀನಿ, ಒಂದೊಂದಾಗಿ ನೋಡಿ ಏನೇನು ತಂದಿದೆ ಅಂತ. ಸೊ ಇದು ನನ್ನ ಮಗಳಿಗೆ ಕಂಪ್ಯೂಟರ್ ಸ್ಲೇಟು. ಸೊ ಇದು ತುಂಬ ಚೆನ್ನಾಗಿದೆ. ನಾನು ಇದರಲ್ಲಿ ಡ್ರಾಯಿಂಗ್ ಎಲ್ಲ ಮಾಡ್ಬೋದು, ಮಕ್ಕಳು ಕೂಡ ಡ್ರಾಯಿಂಗ್ ಮಾಡ್ಬೋದು. ನಾನೊಂದ್ಸರಿ ಮಾಡಿ ತೋರಿಸ್ತೀನಿ ನಿಮಗೆ ಏನಿದೆ ಅಂತ. ಇನ್ನು ಇದು ಬಂದು ಮ್ಯಾಜಿಕ್ ಗೊಂಬೆ. ಇದು ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನಾವೇನು ಮಾತಾಡ್ತೀವಿ ಅದು ಮಾತಾಡ್ತಾ ಇರುತ್ತೆ. ನಿಮಗೆ ಗೊತ್ತಿರಬೇಕು, ಚಿನ್ನಮರಿಗೆ ಅಡ್ವರ್ಟೈ ಇದು ಈ ಸೀರಿಯಲಲ್ಲಿ ಕೊಟ್ಟಿದ್ದಾರೆ, ಅದು ಗಿಫ್ಟ್ ಅಂತ ಹೇಳಿ. ಸೊ ಅದು ನೋಡಿ ನನಗೂ ಇಷ್ಟ ಆಗಿತ್ತು. ಬಟ್ ನಮ್ಮ ಮನೆಯವ್ರು ಈ ಥರ ತಂದಿದ್ದಾರೆ, ನನಗೂ ಕೂಡ ಇಷ್ಟ ಆಯಿತು. ನನ್ನ ಮಗಳಿನ ಅದು ಹಾಕ್ಕೊಂಡು ಯಾವಾಗಲೂ ಸ್ಪೀಕ್ ಮಾಡ್ತಾ ಇರ್ತಾಳೆ, ಮಾತಾಡ್ತಾ ಇರ್ತಾಳೆ, ಚೆನ್ನಾಗಿದೆ. ಇನ್ನು ಇದು ಬಂದು ಎಲಿಫೆಂಟ್. ಇದನ್ನ ಇಟ್ಕೊಂಡು ಆ ಕಡ್ಡಿಗೆ ತಗಲಾಕೊಂಡು ಹಿಂಗೆ ವಾಕ್ ಮಾಡ್ಸಿದ್ರೆ ತುಂಬ ಚೆನ್ನಾಗಿ ಸೌಂಡ್ ಮಾಡ್ಕೊಂಡು ಹೋಗುತ್ತೆ. ತುಂಬ ಚೆನ್ನಾಗಿದೆ ಇದು ಎಲಿಫೆಂಟ್. ನೋಡಿ, ಇಷ್ಟು ಚೆನ್ನಾಗಿದೆ. ಇನ್ನು ಇದು ತೋರಿಸಿದೆ, ಇದು ನೆಲಕ್ಕೆ ಹಿಂಗೆ ಬಿಡೋದು. ನೋಡಿ, ಇದು ಪ್ರೆಸ್ ಮಾಡಿ ಹಿಂಗೆ ಬಿಟ್ ಹಿಂಗೆ ಬಿಟ್ಟರೆ ರೌಂಡು ತಿರುಗುತ್ತೆ. ಇಲ್ಲಿ ಒಂದು ಚಿಕ್ಕ ಲೈಟಿಂಗ್ಸ್ ಇದೆ, ಆ ಲೈಟಿಂಗ್ಸ್ ಆನ್ ಆಗುತ್ತೆ. ಸೊ ಅದು ಚೆನ್ನಾಗಿದೆ, ಮಕ್ಕಳಿಗೆ ಚೆನ್ನಾಗಿ ಕಾಣಿಸುತ್ತೆ ಆಟ ಆಡೋದಕ್ಕೆ. ಇರು ಒಂದು ನಿಮಿಷ. ಇನ್ನು ಒಂದು ಕೀ ಪಂಚು ತಂದಿದ್ದಾರೆ, ಅದು ಎಲ್ಲ ಹೋಗ್ಬಿಟ್ಟಿದೆ. ಇನ್ನು ಎರಡೆರಡು ಸೆಟ್ ತಂದಿದ್ದಾರೆ. ಅಯ್ಯೋ, ಗಾಡ್ ಬಂತು. ಹಾಂ ನೋಡಿ, ಕೀ ಪಂಚು ಇದು ಚೆನ್ನಾಗಿದೆ. ಕೃಷ್ಣಂದಿದೆ ಡಾಲರ್, ಇದು ಚೆನ್ನಾಗಿದೆ. ಇನ್ನು ದೇವ್ರ ಪೂಜೆ ಐಟಮ್ಸು, ಇದು ತುಪ್ಪ. ಇದು ತುಪ್ಪದಲ್ಲಿ ನಾವು ಪೊಂಗಲ್ ಮಾಡ್ಕೋಬೇಕು. ದೇವ್ರ ಪ್ರಸಾದನ ಏನಕ್ಕೂ ಬಳಸೋ ಹಾಗಿಲ್ಲ. ಬಳಸಿದ್ರೆ ದೀಪಕ್ಕೆ ಬಳಸ್ಬೋದು, ಇನ್ನು ಊಟಕ್ಕೆ ಮಾತ್ರ ಬಳಸ್ಕೋಬೋದು ಇದು. ನೆಕ್ಸ್ಟ್ ಇನ್ನು ದೇವ್ರ ಪೂಜೆದು ಇಷ್ಟು ತಂದಿದ್ದಾರೆ. ಇದರಲ್ಲಿ ಊರಲ್ಲಿ ಸ್ವಲ್ಪ ಕೊಟ್ಟು ಬಂದಿದ್ದಾರೆ, ಇಲ್ಲ ಸ್ವಲ್ಪ ತಂದಿದ್ದಾರೆ ಫ್ರೆಂಡ್ಸ್ಗೆಲ್ಲ, ಇನ್ನು ಕಂಪ್ನಿಗೆ ಹೋಗ್ತಾರಲ್ಲ ಅವ್ರಿಗೆಲ್ಲ ಕೊಡೋದಕ್ಕೆ ಅಂತ. ಎಲ್ಲರಿಗೂ ಇಷ್ಟ ಆಗುತ್ತೆ ಇದು ಪ್ರಸಾದ, ನಿಮಗೆಲ್ಲ ಗೊತ್ತೇ ಇರುತ್ತೆ ಅಂದ್ಕೊಂಡಿದ್ದೀನಿ. ಇದು ಮೂರೇನೋ ತೊಗೊಂಬಂದಿದ್ದಾರೆ, ಮೂರೂ ಎಲ್ಲರಿಗೂ ಕೊಡ್ತಾರೆ. ಫ್ರೆಂಡ್ಸು ರಿಲೇಷನ್ಸು ಇದ್ದಾರಲ್ವ, ನಾನು ಫ್ರೆಂಡ್ಸ್ಗೆಲ್ಲ ಕೊಡ್ತೀನಿ, ಮನೇಲಿ ಇಲ್ಲೆಲ್ಲ ಇರೋರಿಗೆಲ್ಲ ಕೊಡ್ತೀನಿ. ಇನ್ನು ದೇವ್ರದ್ದು ಗಂಧ ಇರುತ್ತಲ್ಲ, ಗಂಧ ಹಚ್ಕೊಳ್ಳೋದು ಹಣೆಗೆ, ಅದು ಇದು ಗಂಧ. ಇದು ಕುಂಕುಮ ಅನಿಸುತ್ತೆ, ಇದು ಭಂಡಾರ. ಸೊ ಇನ್ನು ಇಷ್ಟೇ ಇದು. ಇನ್ನು ನೆಕ್ಸ್ಟ್ ಕವರಲ್ಲಿ ಬೇರೆ ಪ್ರಸಾದ ಇದೆ. ಇದು ಕಡಲೆಪುರಿ ಥರ ಇದೆ, ಮಂಡಕ್ಕಿ ಥರ ಒಂದು ಸ್ವಲ್ಪ ಇದು ಬೇರೆ ಥರನೇ ಇದೆ ಪ್ರಸಾದ.
ಚೆಲ್ಬಾರ್ದು. ಇದು ಕೂಡ ಭಂಡಾರ ದೇವ್ರದ್ದು. ಓಪನ್ ಮಾಡಿದ್ದಾರೆ, ಊರಲ್ಲೆಲ್ಲ ತಗೊಂಡಿದ್ದಾರಲ್ಲ, ಹಾಗಾಗಿ ಓಪನ್ ಮಾಡಿದ್ದಾರೆ. ಇದು ಅಷ್ಟೇ, ಇದ್ರೊಳಗಡೆ ಏನೋ ಇದೆ. ಸುಮ್ಮನೆ ಇರು ಪಾಪ, ನೀನು ಹಿಂದಕ್ಕಿರು ನಿಮಿಷ. ಇದೇನಂತ ಗೊತ್ತಿಲ್ಲ, ಒಂದು ತಿನ್ನೋದು ಅನಿಸುತ್ತೆ ಮೋಸ್ಟ್ಲಿ. ಇದು ಸ್ವೀಟ್ ಥರ ಇದೆ, ಗೊತ್ತಿದ್ರೆ ಹೇಳಿ. ಸೊ ಇದು ತಂದಿದ್ದಾರೆ, ಏನಂತ ಗೊತ್ತಿಲ್ಲ. ಇಷ್ಟೇ ಫ್ರೆಂಡ್ಸ್. ಇನ್ನಿದ್ರೊಳಗಡೆ ಇನ್ನು ಅಕ್ಕಿ, ಅದೇ ನಾವು ಅಕ್ಕಿ ಹಾಕಿರಲ್ಲ, ಬ ಮಡ್ಲಕ್ಕಿ ಆ ಥರ ಏನು ಈ ಥರ ಹಿಂಗೆ ಕೈಯಲ್ಲಿ ಉಯ್ದ್ಬಿಟ್ಟು ತುಪ್ಪ ದೀಪ ಹಾಕ್ಬೇಕಾದ್ರೆ, ತುಪ್ಪದ ಕಾಯಿ ಹಾಕ್ಬೇಕಾದ್ರೆ ಅದು ಅಕ್ಕಿ. ಇದು ಇದರಲ್ಲಿ ನಾನು ಇವಾಗ ಪೊಂಗಲ್ ಮಾಡಬೇಕು, ಬೇರೆ ಏನಕ್ಕೂ ಯೂಸ್ ಮಾಡೋಂಗಿಲ್ಲ. ನಾನು ನೈಟ್ ಪೊಂಗಲ್ ಮಾಡಿ ತಿನ್ಕೊತೀವಿ ಮನೆಯವರೆಲ್ಲರೂ. ಸೊ ಇಷ್ಟು ಫ್ರೆಂಡ್ಸ್. ಇದಕ್ಕೆಲ್ಲ ಸುಮಾರು ಅಲ್ಲೆಲ್ಲ ರೇಟ್ ಜಾಸ್ತಿ ಇರುತ್ತೆ. ಇದು ಗೊಂಬೆಗೆ ಸುಮಾರು ಜಾಸ್ತಿ ದುಡ್ಡಾಗಿರುತ್ತೆ ಸ್ವಲ್ಪ ಇದು ರೇಟು. ಇನ್ನು ಎರಡೆರಡು ಸೆಟ್ ತಂದಿದ್ದಾರೆ. ನನ್ನ ಮಗಳಿಗೆ ಆಡಬೇಕಲ್ಲ, ಇವಳು ಒಂದು ಸೆಟ್ಟು ಅವಳೊಂದು ಸೆಟ್ಟು, ಈ ಸ್ಲೇಟೆಲ್ಲ ಅವ್ರಿಗೂ ಅವಳಿಗೂ ತಂದಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಕಂಪ್ಯೂಟರ್ ಸೀಟ್ ಅಂತ ಹೇಳಿದ್ನಲ್ವಾ, ಸ್ಲೇಟು ಈ ಥರ ಇದೆ. ಸೊ ಇದು ಇಲ್ಲಿ ಪ್ರೆಸ್ ಮಾಡಿದರೆ ಎಲ್ಲ ಹೊರ್ಟೋಗುತ್ತೆ ಬರ್ದಿರೋಂಥದ್ದು. ಸೊ ಇವಾಗ ನಾನು ಏನಾದರೂ ಬರೆದು ತೋರಿಸ್ತೀನಿ, ಒಂದು ಡ್ರಾಯಿಂಗ್ ಮಾಡ್ತೀನಿ, ಇಷ್ಟ ಆಗುತ್ತೆ ನಿಮಗೆ ಗಣಪತಿ ಬಿಡಿಸೋದು ಅಂತ. ಅದು ಯಾವ ರೀತಿ ಬಿಡಿಸಿ ನಿಮಗೆ ತೋರಿಸ್ತೀನಿ. ಈ ರೀತಿ ತುಂಬ ನೋಡಿ ಈ ರೀತಿ ತುಂಬ ಚೆನ್ನಾಗಿ ಗಣಪತಿ ಬಿಡಿಸಿ ಸಿಂಪಲ್ ಆಗಿ ಈ ರೀತಿ. ಸೊ ಇದು ನೋಡಿ ಡಿಲೀಟ್ ಅಂತ ಇದೆಯಲ್ಲ, ಡಿಲೀಟ್ ಅಂತ ಕೊಟ್ಟರೆ ಇದು ಹೊರಟೋಗುತ್ತೆ ಈ ರೀತಿ. ಸೊ ತುಂಬ ಚೆನ್ನಾಗಿದೆ. ನಮಗೆ ಎ ಬಿ ಸಿ ತೋರಿಸ್ತಾರೆ ನೋಡಿ. ಈ ರೀತಿ ಎ ಬರ್ದಿರೋ ಬಿ ಬರ್ದಿರೋ ಉಲ್ಟಾ ಬರ್ದಿರೋದು. ಸೊ ನೋಡಿ ಎ ಬಿ ಸಿ ಈ ರೀತಿ. ಸೊ ನಿಮ್ಮ ಮಕ್ಕಳು ಮನೆ ಈ ರೀತಿ ಸ್ಲೇಟ್ ತುಂಬ ಯೂಸ್ ಆಗುತ್ತೆ, ತುಂಬ ಚೆನ್ನಾಗೂ ಇದೆ. ಸಿಂಪಲಾಗಿ ಮಕ್ಳಿಗೆ ಇಟ್ಕೊಳ್ಳೋದಕ್ಕೂ ಚೆನ್ನಾಗಿದೆ. ನೀವು ಕೂಡ ಒಂದ್ಸರಿ ತರಿಸ್ಕೊಂಡು ಕೊಡಿ ಮಕ್ಕಳಿದ್ರೆ ಮನೇಲಿ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. Okay friends, thank you. ಹ್ಞೂ ಬರೀ ಗ್ಯಾಪ್ ಇದೆ ಕೆಳಗಡೆಗೆ ಬರೀ, ಇನ್ನೂ ಸ್ವಲ್ಪ ಜಾಗ ಐತಿ, ಇಲ್ಲಿಗೆ ಬರ್ರಿ, ಇಲ್ಲಿಗೆ ಯಾಕೆ ಬರ್ರಿ ಬರ್ರಿ.
ನೋಡಿ, ಈ ರೀತಿ ಎ ಬಿ ಸಿ ಡಿ ಬರೆದಿದ್ದಾಳೆ. ಡಿ ಒಂದು ಬರ್ದಿಲ್ಲ, ಸ್ವಲ್ಪ ಚೆನ್ನಾಗಿ ಎ ಬಿ ಸಿ ಚೆನ್ನಾಗಿ ಬರ್ದಿದ್ದಾಳೆ. ಎಲ್ಲ ವರ್ಡ್ಸು ಬರೀತಾಳೆ, ಸ್ವಲ್ಪ ಮರ್ತೋಗಿದ್ದಾಳೆ. ನಾನು ಡೈಲಿ ಹೇಳ್ಕೊಟ್ರೆ ಈ ಥರ ಚೆನ್ನಾಗಿ ಬರೀತಾಳೆ. ನೋಡಿ, ಎ ಬಿ ಸಿ ಡಿ ಮಕ್ಕಳಿಗೆ ತುಂಬ ಈಸಿ ಆಗುತ್ತೆ. ಈ ರೀತಿ ಒಂದೊಂದು ಮನೇಲಿ ತಗೊಂಬಂದು ಕೊಟ್ಟರೆ ಖುಷಿ ಆಗುತ್ತೆ ಅವರು ಕೂಡ ಬರೆಯೋದಕ್ಕೆ. ನನ್ನ ತಂಗಿ ಇವಳು ನನ್ನ ಮಗಳಿದ್ದಾಳಲ್ವ ಇನ್ನೊಬ್ಳು, ಅವಳ ಜೊತೆ ಯಾವಾಗೂ ಈ ಥರ ಬರಿತಾನೆ ಇರ್ತಾಳೆ. ಒಂದು ಬುಕ್ ಸಿಕ್ಕಿರೆ ಪೆನ್ ಸಿಕ್ಕಿರೆ ಡ್ರಾಯಿಂಗ್ ಮಾಡೋದೆಲ್ಲ ಇಷ್ಟಪಡ್ತಾಳೆ. ಹಾಗಾಗಿ ನನ್ನ ಮನೆಯವರು ಎರಡು ತೊಗೊಂಬಂದಿದ್ದಾರೆ. ನನ್ನ ಮಗಳೊಂದು ತೊಗೊಂಡೋಗಿದ್ದಾಳೆ ಸ್ಕೂಲಿಗೆ. ಸೊ ಇವಳೊಂದು ಇಟ್ಕೊಂಡಿದ್ದಾಳೆ. ಹಾಗಾಗಿ ಓಕೆ ಫ್ರೆಂಡ್ಸ್, ಇಷ್ಟು ಫ್ರೆಂಡ್ಸ್ ಈ ಇಷ್ಟೊಂದು ಐಟಮ್ಸು ತೊಗೊಂಬಂದಿದ್ರು. ಇನ್ನು ನನ್ನ ಮಗಳು ಕೂಡ ಸ್ಲೇಟ್ ತಗೊಂಡೋಗಿದ್ರು, ಕಂಪ್ಯೂಟರ್ ಸ್ಲೇಟು ಮತ್ತು ಕೀ ಪಂಚು. ನೋಡಿ, ಇದು ಕೀ ಪಂಚು ಚೆನ್ನಾಗಿದೆ. ಕೃಷ್ಣಂದು ತುಂಬ ಡಾಲರು ತುಂಬ ಚೆನ್ನಾಗಿ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು. Thank you.